Guys, welcome back with another videos. ಏನೋ ಡೈರೆಕ್ಟ್ ಆಗಿ ವಿಷಯಕ್ಕೆ ಬರ್ತೇನೆ. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಆಗಿದೆ. ಅಂಡ್ ಅದು ಕೂಡ ಈ ವಾರದ ಉತ್ತಮ ಹಾಗೂ ಕಳಪೆಯನ್ನು ಆಯ್ಕೆ ಮಾಡೋದಕ್ಕೆ ಸಂಬಂಧಪಟ್ಟಂಗೆ. ಅಂಡ್ ಈ ಪ್ರೋಮೋದಲ್ಲಿ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಮುಂದಿನ ವಾರದ ಕ್ಯಾಪ್ಟನ್ ಯಾರಾಗಿದ್ದಾರೆ ಅಂತ. ಸೊ ಮೊದಲು ಪ್ರೋಮೋ ನೋಡ್ಕೊಂಬನ್ನಿ, ಮುಂದೆ ಡೀಟೇಲ್ ಆಗಿ ಮಾತಾಡುವ.
ಕಳಪೆ ಅಂದಾಗ
ಧ್ರುವ ಅವ್ರಿಗೆ ಕೊಡ್ತೀನಿ. ಕಾರಣ ಲಾಸ್ಟ್ ವೀಕ್ ನಾವು ಉತ್ತಮ ಕೊಟ್ಟಿದ್ವಿ ಎಲ್ರು.
ಅದ ಕೊಟ್ಟಿದ್ದ ಪದಕನ ರಿಟರ್ನ್ ಕೊಟ್ಬಿಟ್ರು.
ನಿಮಗಿಂತ ಯಾರಾದ್ರೂ ಉತ್ತಮರಿದ್ರೆ ಇದು ಅವ್ರಿಗೆ ಸೇರಿ.
ಎಲ್ಲೋ ಒಂದ್ ಕಡೆ ನಮ್ಮೆಲ್ಲರೂ ಒಪಿನಿಯನ್ ಡಿಸ್ರೆಸ್ಪೆಕ್ಟ್ ಮಾಡ್ದಂಗ ಅನ್ಸ್ತು.
ತುಂಬಾ ಎಲ್ಲಾ ವಿಷಯದಲ್ಲೂ ಮಾತಾಡ್ತಾರೆ, ಮನೆ ಕೆಲ್ಸ ಮನೆ ಕೆಲ್ಸ ಅಂತಾರೆ. ನನ್ಗೆ ಈ ವಾರದಲ್ಲಿ ಅವ್ರು ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರು ಅಂತ ನನ್ಗಂತೂ ಗೊತ್ತಾಗಿಲ್ಲ.
ಅವರು ಡಿಫೆಂಡ್ ಮಾಡ್ಕೊಳ್ಳಿಲ್ಲ ಡಿಬಾರ್ ಆದ್ಮೇಲೆ.
ತುಂಬಾ ಇಮಿಡಿಯೇಟ್ ಆಗಿ ಸೋಲ್ನ ಒಪ್ಕೊಂಡ್ಬಿಟ್ರು.
ಕಳಪೆನ ಧ್ರುವ ಅವರು ಕೊಡ್ತಾ ಇದ್ರು.
ನನಗೆ ರೀಸನ್ಸ್ ಖುಷಿ ಆಯ್ತು.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಗೈಸ್, ಪ್ರೋಮೋ ಅಬ್ಸರ್ವ್ ಮಾಡಿದ್ರೆ ಕ್ಯಾಪ್ಟನ್ ಯಾರಾಗಿದ್ದಾರೆ ಅಂತ ಗೊತ್ತಾಗುತ್ತಂತ ಹೇಳಿದ್ದೆ. ಸೊ ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗಿರುತ್ತೆ ಅದು ಯಾರಂತ ಕಾಮೆಂಟ್ಸ್ ಅಲ್ಲಿ ತಿಳಿಸಿ. ಗೊತ್ತಾಗಿಲ್ಲ ಅಂದ್ರೆ ನಾನೇ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಧನುಷ್ ಅವರು ಪ್ರೆಸೆಂಟ್ಲಿ ಕ್ಯಾಪ್ಟನ್ ಆಗಿದ್ದಾರೆ ಬಿಗ್ ಬಾಸ್ ಮನೆಯ. ಸೊ ಇವತ್ತು ಅದನ್ನ ಎಪಿಸೋಡ್ ಅಲ್ಲಿ ತೋರಿಸ್ತಾರೆ. ಬಟ್ ಈಗ ನಮಗೆ ಪ್ರೋಮೋ ಒಳಗಡೆ ಒಂದು ಹಿಂಟ್ ಸಿಕ್ಕಿದೆ. ಹೆಂಗಪ್ಪ ಅಂದ್ರೆ ಅಲ್ಲಿ ಧ್ರುವಂತವ್ರನ್ನ ಇದಕ್ಕೆ ಕಳಪೆಗೆ ಕಳಿಸ್ತಾ ಇದ್ದಾರೆ ಜೈಲೊಳಗಡೆ. ಸೊ ಅಧಿಕಾರ ಇರೋದು ಕ್ಯಾಪ್ಟನ್ಗೆ ಮಾತ್ರನೇ, ಆ ಒಂದು ಜೈಲಿನ ಕೀನ ಕೊಡೋದು ಸಹ ಕ್ಯಾಪ್ಟನ್ ಕೈಲಿ ಮಾತ್ರನೇ. ಇದನ್ನೆಲ್ಲ ನೋಡ್ತಿದ್ರೆ ಮೇಲ್ನೋಟಕ್ಕೆ ಕ್ಯಾಪ್ಟನ್ಸಿ ಓಟದ ಟಾಸ್ಕ್ ನಲ್ಲಿ ಧನುಷ್ ಅವರು ಗೆದ್ದು ಮನೆಯ ಮುಂದಿನ ಕ್ಯಾಪ್ಟನ್ ಆಗಿ ಆಯ್ಕೆ ಆಗಿದ್ದಾರೆ ಅಂತ ಮೇಲ್ನೋಟಕ್ಕೆ ಈಸಿಯಾಗಿ ಗೊತ್ತಾಗುತ್ತೆ. ಸೊ ಅದ್ರ ಮೇಲೆ ಗೆಸ್ ಮಾಡಿದೆ. ಇವತ್ತಿನ ಎಪಿಸೋಡ್ ಸಹ ತೋರಿಸ್ತಾರೆ, ಅದ್ರದ್ದು ನೋಡಿದ್ರೆ ನಿಮ್ಗೂ ಎಲ್ಲ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಇನ್ನ ಧ್ರುವಂತ್ ಅವ್ರ ಕಳಪೆ ಬಗ್ಗೆ ಮಾತಾಡೋದಾದ್ರೆ ಡೆಫಿನೆಟ್ಲಿ ಒಂದು ಡಿಸರ್ವ್ ಇದಾರೆ ಅಂತ ಅನಿಸ್ತಾ ಇದೆ ಅವ್ರ ಕಳಪೆಗೆ ಹೋಗೋದಕ್ಕೆ. ಯಾಕಪ್ಪ ಅಂದ್ರೆ ಈ ಬಿ ಬಿ ಕಾಲೇಜಿನ ಒಂದು ಟಾಸ್ಕ್ ನ ಕೊಟ್ಟು ಒಂದು ವಾರ ಆಯ್ತು. ಬಟ್ ಈ ಒಂದು ವಾರದಲ್ಲಿ ದೂರ ಧ್ರುವಂತ್ ಅವ್ರು ನಮ್ಗೆ ಎಲ್ಲೂ ಅಷ್ಟು ಎಂಟರ್ಟೈನಿಂಗ್ ಆಗು ಕಾಣಿಸಿಲ್ಲ, ಟಾಸ್ಕ್ ವಿಚಾರದಲ್ಲೂ ಕಾಣಿಸಿಲ್ಲ, ಮಾತಾಡಿರೋ ವಿಚಾರದಲ್ಲೂ ಕಾಣಿಸಿಲ್ಲ, ತುಂಬಾ ಸೈಲೆಂಟ್ ಆಗಿದ್ದಾರೆ. ಅದ್ ಯಾಕಂತ ಅರ್ಥ ಆಗ್ತಿಲ್ಲ. ಬಟ್ ಅವ್ರಿಗೆಲ್ಲ ಒಂದ್ ಕಡೆ ಬೇಜಾರಾಗಿದ್ದು ಕಳಪೆನ ಮಲ್ಲಮ್ಮರು ಕೊಟ್ರ ಅಂತ. ಸೊ ಅಲ್ಲಿ ಫಸ್ಟ್ ನೀವು ಪ್ರೋಮೋ ಶುರುವಲ್ಲಿ ನೋಡಿದ್ರೆ ಮಲ್ಲಮ್ಮವ್ರು ಹೇಳ್ತಾರೆ ಕಳಪೆ ಅಂತ, ಬಟ್ ಯಾರ ಹೆಸರು ಅಂತ ತೋರಿಸಿಲ್ಲ. ಸೊ ಧ್ರುವಂತರ ಹೆಸರನ್ನ ತಗೊಂಡಿದ್ದಾರೆ ಅಂತ ಅನಿಸ್ತಾ ಇದೆ. ಅಂಡ್ ಕಳಪೆಗೆ ನನ್ನ ಪ್ರಕಾರ ಧ್ರುವಂತವ್ರು ಹೋಗಿರೋ ಹೋಗಿರೋದು ಕರೆಕ್ಟ್ ಆಗಿದೆ. ಯಾಕೆಂದ್ರೆ ಅವರೆಲ್ಲೂ ನಮ್ಗೆ ಕಾಣಿಸಿಲ್ಲ. ಪ್ರತಿಯೊಬ್ರು ಬೇರೆಯವರೆಲ್ಲ ಅವ್ರವ್ರದೇ ಆದಂತ ವೇಯಲ್ಲಿ ಅವ್ರವ್ರದೇ ಆದಂತ ಒಂದು ಪೊಟೆನ್ಷಿಯಲ್ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ. ಬಟ್ ಧ್ರುವಂತವ್ರು ಸ್ವಲ್ಪ ಸೈಲೆಂಟ್ ಆಗ್ಬಿಟ್ಟಿದ್ರು ಈ ವಾರ. ಈ ವಾರದಲ್ಲಿ ಅಂತಲ್ಲ, ಬಂದಾಗಿಂದ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ. ಬಟ್ ಈ ವಾರದಲ್ಲಂತೂ ಎಲ್ಲೂ ಕಾಣಿಸಿಲ್ಲ. ಆಕ್ಚುಲಿ ಅವರು ಎಂಟರ್ಟೈನಿಂಗ್ ಒಂದು ಪರ್ಪಸ್ ಇಂದ ಬಂದಿರೋದ್ರಿಂದ ಅವ್ರು ಎಷ್ಟು ಒಂದು ಓಪನ್ ಅಪ್ ಆಗ್ಬೇಕಾಯ್ತು ಈ ವಾರದಲ್ಲಿ ಆಕ್ಚುಲಿ. ಬಟ್ ಏನು ಓಪನ್ ಅಪ್ ಆಗಿಲ್ಲ, ಎಲ್ಲೂ ಕಾಣಿಸ್ದಿರೋ ಕಾರಣ ಪ್ರತಿಯೊಬ್ರು ಧ್ರುವಂತವ್ರಿಗೆ ಕಳಪೆ ಕೊಟ್ಟಿದ್ದಾರೆ. ಅಂಡ್ ಅವರು ಹೋದ್ವಾರ ಉತ್ತಮ ಕೊಟ್ಟಿದ್ದಕ್ಕೆ ಡಿಸ್ರೆಸ್ಪೆಕ್ಟ್ ಮಾಡಿದಾರಂತ ಕೆಲವರು ಕಳಪೆನ ಕೊಟ್ಟಿದ್ದಾರೆ. ಸೊ ಅದೆಲ್ಲ ಒಂದ್ ಕಡೆ ಸರಿಯಲ್ಲ ಅಂತ ಅನಿಸ್ತು. ಉತ್ತಮ ಕೊಟ್ಟಿದ್ದಾರೆ ಅಂದ್ಮೇಲೆ ಅದನ್ನ ಅಕ್ಸೆಪ್ಟ್ ಮಾಡ್ಬೇಕಾಯ್ತು, ಅದನ್ನ ಮತ್ತೆ ವಾಪಸ್ ಕೊಡುವಂತ ಇದನ್ನ ಮಾಡಬಾರ್ದಾಗಿತ್ತು ಅಂತ ನಮಗೂ ಎಲ್ಲ ಒಂಥರ ಅನಿಸ್ತು. ಅಂಡ್ ಧ್ರುವಂತವ್ರನ್ನ ಬಿಟ್ಟು ಮತ್ತೆ ಯಾರು ಕಳಪೆಗೆ ಹೋಗ್ಬೋದು ಅಂತ ನಿಮ್ಗೆ ಅನಿಸ್ತದೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅಂಡ್ ಇವತ್ತು ಇನ್ನೂ ನಿನ್ನೆ ಮಿಕ್ಕಿರೋ ಎಪಿಸೋಡ್ದು ಒಂದಿಷ್ಟು ಕಂಟಿನ್ಯೂ ಆಗುತ್ತೆ, ಗಿಲ್ಲಿ ಅವ್ರದ್ದು ಹಾಗೂ ಕಾವ್ಯ ಅವ್ರದ್ದು. ಯಾರೂ ಮಿಸ್ ಮಾಡ್ಕೊಳ್ದೆ ಎಪಿಸೋಡ್ನ ನೋಡಿ, ಮಸ್ತ್ ಆಗಿರುತ್ತೆ. ಹಂಗೆ ಕ್ಯಾಪ್ಟನ್ ಆಯ್ಕೆ ಆಗಿರೋದನ್ನ ತೋರಿಸ್ತಾರೆ ನೋಡಿ. ಎಪಿಸೋಡ್ನ ಯಾರು ಮಿಸ್ ಮಾಡ್ಕೋಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೈಸ್, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾರೆ. ಬಾಯ್ ಬಾಯ್.